ಕೇಂದ್ರ ಸರ್ಕಾರದ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಯಾದಗಿರಿ ಜಿಲ್ಲೆಯಲ್ಲಿ ಉತ್ತಮವಾಗಿ ಅನುಷ್ಠಾನಗೊಂಡಿದ್ದು, ರೇಷ್ಮೆ ಕೃಷಿಕರಿಗೂ ಇದು ಅನುಕೂಲವಾಗಿದೆ. ಮನ್ರೇಗಾ ಯೋಜನೆಯಡಿ ರೇಷ್ಮೆ ಬೆಳೆಗಾರರಿಗೆ ಕೂಲಿ ವೆಚ್ಚವನ್ನು ನೀಡಲಾಗುತ್ತಿದೆ. ಇದರಿಂದ ರೇಷ್ಮೆ ಬೆಳೆಗಾರರು ಹಾಗೂ ಕೂಲಿ ಕಾರ್ಮಿಕರಿಗೆ ನೆರವಾಗಿದೆ.
ಹಾಳಾತಾವ ಅಂತೇಳಿ ಬಂದ್ ಮಾಡಿ.
ದೂರದರ್ಶನದೊಂದಿಗೆ ರೈತ ಪಂಪಣ್ಣ ರಾಥೋಡ್, ಕಳೆದ ಹತ್ತು ವರ್ಷಗಳಿಂದ ರೇಷ್ಮೆ ಕೃಷಿಯಲ್ಲಿ ತೊಡಗಿಕೊಂಡಿದ್ದು, ವಾರ್ಷಿಕ ಮೂರರಿಂದ ನಾಲ್ಕು ಬೆಳೆಗಳನ್ನು ಬೆಳೆಯಲಾಗುತ್ತಿದೆ ಎಂದು ಹೇಳಿದರು.
ಅನಾನುಕೂಲ ಇರುವುದರಿಂದ ನಾವು ಗುಂಪು ವೈಸು ಅಂತಂದರೆ ಒಂದು ಹತ್ತು ಜನ ಐದು ಜನ ಒಂದು ಆಟಗಳನ್ನು ಒಂದೇ ಟೈಮಿಗೆ ನಾವು ರಾಮನಗರಕ್ಕೆ ಮಾರಾಟ ಮಾಡಲಿಕ್ಕೆ ಹೋಗ್ತೇವೆ. ನಾವು ಪ್ರತಿ ಬೆಳೆಗೆ ಸರಿಸುಮಾರು ಎರಡುನೂರು ಎರಡುನೂರ ಐವತ್ತು ಮೊಟ್ಟೆಗಳನ್ನು ತಂದಿಟ್ಟು ಬೆಳೆ ಮಾಡುತ್ತೇವೆ. ಒಂದು ನೂರಕ್ಕೆ ಎಂಬತ್ತರಿಂದ ತೊಂಬತ್ತು ಕೆ ಜಿಯಷ್ಟು ಇಳುವರಿ ಬರುತ್ತದೆ.
ಮತ್ತೋರ್ವ ರೈತ ಗೋವಿಂದ, ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಕೃಷಿ ಮತ್ತು ಕೂಲಿ ಕಾರ್ಮಿಕರಿಗೆ ವರದಾನವಾಗಿದೆ ಎಂದು ತಿಳಿಸಿದರು.
ರೂಪಾಯಿ ಅಷ್ಟು ಕೊಡ್ತೀರಿ ಸರ್. ಅದ್ರಾಗೆ ಸ್ವಲ್ಪ ರೇಷ್ಮೆ ಬೆಳೆ ಅಂದ್ರೆ ಭಾಳ ಉತ್ತಮ ರೀ ಸರ್, ಬಂಗಾರ ಬೆಳೆ ಅಂತಾರೆ. ಅಷ್ಟು ನಮ್ಗೆ ಲಾಭ ಐತ್ರಿ ಅದು ಸರ್. ರೀ ಸರ್, ನಾವು ರಾಮನಗರ ಹೋಗ್ಬೇಕು ರೀ. ಇಲ್ಲಿಂದ ರಾಮನಗರಲ್ಲಿ ಗಾಡಿ ಒಂದು ಕೊರಿಯರ್ ಮಾಡಿ ಗಾಡಿ ಹೋಯ್ತೀವಿ ರೀ ಸರ್. ಅಲ್ಲಿ ಹೋಗಿ ಮಾರಾಟ ಮಾಡ್ತೀವಿ ರೀ ಸರ್. ಅಲ್ಲಿ ಲಾಭ ಅಂದ್ರೆ ಒಂದು ಒಂದು ವರ್ಷಕ್ಕೆ ಒಂದು ಒಂದು ನಾಲ್ಕು ಐದು ನಾಲ್ಕು ಲಕ್ಷ ಬರ್ತಾವೆ ರೀ ಸರ್.